Hi friends, welcome back to our YouTube channel.
ನಾನು ಬಂದು ಒಂದು ಲಾಸ್ಟ್ ವಿಡಿಯೋದಲ್ಲಿ ಮನೆ ಶಿಫ್ಟ್ ಮಾಡಿದೆ ಅಂತ ಒಂದು ಬ್ಲಾಗ್ ಹಾಕಿದ್ದೆ. ಅಲ್ಲಿ ಒಬ್ಬರು ವೈ ಟಿ ಫ್ರೆಂಡು ಒಂದು ಕ್ವಶನ್ ಕೇಳಿದರು ನನಗೆ, ಹೇಗೆ ನೀವು ಪ್ಯಾಕಿಂಗ್ ಮಾಡಿದ್ರಿ, ತುಂಬ ಚೆನ್ನಾಗಿದೆ, ಪ್ಲೀಸ್ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ. ಅವರಿಗಾಗಿ ಈ ಆನ್ಸರನ್ನು ಕೊಡ್ತಾ ಇದ್ದೀನಿ. ನನಗೆ ಎಷ್ಟು ಈಸಿಯಾಗಿ ನಾನು ಪ್ಯಾಕಿಂಗ್ ಮಾಡ್ಬೋದು ಅಂತ ನಾನು ಮಾಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಇಷ್ಟ ಆಗ್ಬೋದು ಅಂತಲೂ ಅನ್ಕೋತೀನಿ. ಹಾಗೆ ಚಿಕ್ಕದಾಗಿ ಒಂದು ನಾವು ಹೊಸ ಮನೆಗೆ ಹೋದಾಗ ಅಲ್ಲಿ ಒಂದು ಚೂರು ಎಂಟಿ ಟೂರ್ ಥರ ತೋರಿಸಿದ್ರಾಯಿತು ಅಂತ ಅದೊಂದು ಕ್ಲಿಪ್ಪಿಂಗ್ಸ್ ತಂದಿದ್ದೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹೇಗಿದೆ ಮನೆ ಅಂತ ನೋಡ್ಬೋದು, ಹಾಗೆ ಪ್ಯಾಕಿಂಗು ನಾನು ಹೇಗೆ ಮಾಡಿದೆ ಅಂತ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಇದು ಬಂದು ಪುಣೆಲಿರುವ ಒಂದು ಟೂ ಬಿ ಎಚ್ ಕೆದು ಎಂಟಿ ಹೋಮ್ ಟೂರ್ನ ತೋರಿಸ್ತಾ ಇದ್ದೀನಿ. ಮೇನ್ ಡೋರ್ ಓಪನ್ ಮಾಡಿದರೆ ಈ ಥರ ಒಂದು ದೊಡ್ಡದಾದ ಹಾಲ್ ಸಿಗುತ್ತೆ. ಸೊ ಲೆಫ್ಟ್ ಸೈಡ್ ಹೋದರೆ ನಮಗೆ ಗ್ಯಾಲರಿ ಸಿಗುತ್ತೆ, ತುಂಬ ಚೆನ್ನಾಗಿದೆ ಗ್ಯಾಲರಿ ಕೂಡ. ಆಮೇಲೆ ರೈಟ್ ಸೈಡ್ ಹೊಳಿದರೆ ಈ ಥರ ಒಂದು ದೊಡ್ಡದಾಗಿ ಕಿಚನ್ನು ಕೂಡ ಇದೆ. ಹಾಗೆ ಅದ್ರ ಜೊತೆಗೆ ನಮಗೆ ಒಂದು ಡ್ರೈ ಬಾಲ್ಕನಿ ಕೂಡ ಕೊಟ್ಟಿದ್ದಾರೆ. ಅದು ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಯಾಕಂದರೆ ಯೂಶ್ವಲಿ ಡಿಶ್ ವಾಷರ್ ಇರ್ಬೋದು ಅಥವಾ ವಾಷಿಂಗ್ ಮಷಿನ್ ಇಡುವುದಕ್ಕೆ ಒಂದು ಸ್ಪೆಸಿಫಿಕ್ ಆಗಿ ಒಂದು ಪ್ಲೇಸ್ ಬೇಕಾಗುತ್ತೆ ನಮಗೆ. ಸೊ ಅದಕ್ಕೆ ಇದು ತುಂಬ ಈಸಿ ಆಗಿದೆ. ಇದು ಅದರೊಳಗೆ ಕಿಚನ್ಗೆ ಅಟ್ಯಾಚ್ ಇರೋದರಿಂದ ತುಂಬ ಈಸಿಯಾಗಿ ಸೇಫ್ಟಿ ಪರ್ಪಸ್ಸು ತುಂಬ ಚೆನ್ನಾಗಿದೆ. ಯೂಶ್ವಲಿ ಡ್ರೈ ಬಾಲ್ಕನಿ ಸ್ವಲ್ಪ ಹೊರಗಡೆ ಕೊಡ್ತಾರೆ, ಬಟ್ ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ, ಅದೊಂದು ಪ್ಲಸ್ ಪಾಯಿಂಟ್ ಅಂತ ಅನ್ಕೋಬೋದು. ಹಾಗೆ ಸ್ವಲ್ಪ ನೆಕ್ಸ್ಟ್ ಮುಂದ್ಗಡೆ ಹೋದರೆ ಲೆಫ್ಟ್ ಸೈಡು ಈ ಥರ ಒಂದು ಬೆಡ್ರೂಮ್ ಸಿಗುತ್ತೆ, ಫಸ್ಟ್ ಬೆಡ್ರೂಮ್. ಅದ್ರ ಜೊತೆಗೆ ಒಂದು ಅಟ್ಯಾಚ್ಡ್ ಸ್ಟ್ಯಾಂಡಿಂಗ್ ಬಾಲ್ಕನಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಮುಂದ್ಗಡೆ ಈ ಥರ ನೆಕ್ಸ್ಟ್ ಅಪಾರ್ಟ್ಮೆಂಟ್ ನಮ್ಗೆ ಸಿಗುತ್ತೆ. ಸೊ ನೋಡೋದಕ್ಕೆ ವ್ಯೂ ಈ ಥರ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಗಾಳಿ ಬೆಳಕಂದ್ರೂ ತುಂಬ ಚೆನ್ನಾಗಿ ಬ ಬರುತ್ತೆ ಇಲ್ಲಿ. ಸೊ ಹಾಗಾಗಿ ತುಂಬ ಇಷ್ಟ ಆಯಿತು ನಮಗೆ. ಸೊ ಅದನ್ನು ನೋಡಿದ ತಕ್ಷಣ ನಾವು ಸಡನ್ನಾಗಿ ಈ ಮನೆ ಬಿಟ್ಟರೆ ಮತ್ತು ನೆಕ್ಸ್ಟ್ ಸಿಗುತ್ತೆ ಇಲ್ಲೋ ಅಂತಂತೇಳಿ ಡೌಟ್ ಬಂದು ಈ ಮನೆಯೇ ಚೆನ್ನಾಗಿದೆ ಅಂತ ಒಪ್ಕೊಂಡು ನಾವು ಓಕೆ ಅಂದ್ವಿ ಅವರಿಗೆ. ಇದು ಬಂದು ರೆಂಟ್ ಹೌಸು. ಸೊ ಇಲ್ಲಿ ಬರೋದಕ್ಕೆ ರೀಸನ್ ಇದೆ ಅಂತ ನಿಮಗೆ ಲಾಸ್ಟ್ ವಿಡಿಯೋದಿಂದ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇನ್ನೂ ಹೇಳ್ತೀನಿ, ಅದಕ್ಕೊಂದು ಟೈಮ್ ಬರಬೇಕು. ಸೊ ಹಾಗಾಗಿ ವೇಟಿಂಗಲ್ಲಿದೆ. ಸೊ ಫಸ್ಟ್ ಬೆಡ್ರೂಮ್ಗೆ ಆಪೋಸಿಟ್ ಆಗಿ ಒಂದು ಕಾಮನ್ ಬಾತ್ರೂಮ್ನು ಕೊಟ್ಟಿದ್ದಾರೆ. ಆಮೇಲೆ ಒಂದು ಚಿಕ್ಕದಾಗಿ ಒಂದು ಪ್ಯಾಸೇಜ್ ಬಂದಿದೆ ಅದಾದಮೇಲೆ. ಸೊ ಈ ಪ್ಯಾಸೇಜ್ ಆಮೇಲೆ ನೆಕ್ಸ್ಟ್ ಒಂದು ಇನ್ನೊಂದು ಬೆಡ್ರೂಮ್ ಇದೆ, ಮಾಸ್ಟರ್ ಬೆಡ್ರೂಮ್ ಅಂತ ಅನ್ಬೋದು. ಆ ಬೆಡ್ರೂಮ್ಗೆ ಅಟ್ಯಾಚ್ಡ್ ಆಗಿ ಬಾತ್ರೂಮ್ ಇದೆ. ಸೊ ಹಾಗಾಗಿ ಇಲ್ಲಿನೂ ತುಂಬ ದೊಡ್ಡದಾಗಿ ಒಂದು ವಿಂಡೋ ಕೊಟ್ಟಿದ್ದಾರೆ. ಸೊ ಗಾಳಿ ಬೆಳಕಂತೂ ಸೂಪರ್ ಆಗಿದೆ. ಮಕ್ಕಳಿಗೆ ಸ್ಪೆಷಲಿ ಈ ಚಿಕ್ಕ ಮಕ್ಕಳು ಮನೇಲಿ ಇದ್ದರೆ ನಮ್ಮ ಮನೆ ಆದಷ್ಟು ದೊಡ್ಡದಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂದ್ರೆ ಅವ್ರಿಗೆ ಹೊರಗಡೆ ಹೋಗೋದು ತುಂಬ ಕಡಿಮೆ ಆಗುತ್ತೆ. ಸೊ ಮನೆಯಲ್ಲೇ ಸ್ವಲ್ಪ ಚೆನ್ನಾಗಿ ಅವರಿಗೆ ಜಾಗ ಸಿಕ್ಕರೆ ಚೆನ್ನಾಗಿ ಆಟ ಆಡ್ಬೋದು ಅಂತ. ಸೊ ಹಾಗಾಗಿ ಇದನ್ನು ನನ್ನ ಮಕ್ಕಳಿಗೆ ಅಂತೇಳೇ ಒಂದು ರೂಮ್ ಅಂತ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಫಸ್ಟ್ ಬೆಡ್ರೂಮ್ ಅಂತ ತೋರಿಸಿದ್ನ, ಅಲ್ಲಿ ಸ್ಟ್ಯಾಂಡಿಂಗ್ ಬಾಲ್ಕನಿ ಬರುತ್ತೆ, ಅಲ್ಲಿ ಸ್ವಲ್ಪ ಅನ್ಸೇಫ್ ಅಂತ ಅನಿಸುತ್ತೆ ಮಕ್ಕಳು, ಇಲ್ಲಾಂದರೆ ಫುಲ್ ಅದನ್ನು ಕವರ್ ಮಾಡಬೇಕಾಗುತ್ತೆ. ಸೊ ಅದನ್ನು ನೋಡಬೇಕು ನೆಕ್ಸ್ಟು.
ಸೊ ಹಾಗೆ ಮಾಡಿ ಬುಕ್ ಮಾಡಿ ನಾವು ಮನೆಗೆ ಬಂದ್ವಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಬಂದು ನಾನು ಹೆಸರು ಕಾಳಿನ ದೋಸೆನ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ ಅಂತೇಳಿ. ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ನೋಡ್ಕೋಬೋದು, ತುಂಬ ಹೆಲ್ದಿಯಾಗಿದೆ ಹೆಸರು ಕಾಳಿನ ದೋಸೆ. ಸೊ ಅದ್ರ ಜೊತೆ ನಾವು ಕೊಬ್ಬರಿ ಚಟ್ನಿನ ಕಾಂಬಿನೇಷನ್ ಮಾಡಿಕೊಂಡು ತಿನ್ಬೋದು. ಸೊ ಯಾವಾಗ ನಾವು ಮನೇನ ಶಿಫ್ಟ್ ಆಗಬೇಕು ಅಂತ ಪ್ಲ್ಯಾನಿಂಗ್ ಬಂತು, ಸೊ ಮನೆ ನೋಡ್ಕೊಂಡ್ವಿ. ಅದಕ್ಕಿಂತ ಮುಂಚೆ ನಾವು ಸ್ಕೂಲನ್ನು ನೋಡ್ಕೊಂಡ್ವಿ. ಸ್ಕೂಲು ಚೆನ್ನಾಗಿ ಅನ್ಸಿದ ಮೇಲೆ ಸ್ಕೂಲ್ನಲ್ಲಿ ಅಡ್ಮಿಷನ್ ಮಾಡಿದ ಮೇಲೆ ನಾವು ಸೊ ಕನ್ಫರ್ಮ್ ಆದಮೇಲೆ ನಾವು ಮನೇನ ನೋಡ್ಕೊಂಡ್ವಿ. ಸೊ ಮನೆಯೂ ತುಂಬ ಬೇಗನೆ ಸಿಕ್ತು ಅಂತಲೂ ಹೇಳ್ಬೋದು. ಸೊ ಟೂ ಬಿ ಎಚ್ K ಹೋಮ್ನ book ಮಾಡಿ ನಾವು ಮನೆಗೆ ಬಂದ್ವಿ. ಸೊ ಆಮೇಲೆ ಶಿಫ್ಟ್ ಮಾಡಿದ್ರಾಯಿತು ಅನ್ನುವ ಪ್ಲ್ಯಾನಿಂಗ್ ಸ್ಟಾರ್ಟ್ ಆಯಿತು. ಸೊ ನನ್ನ ಹಸ್ಬೆಂಡ್ ಹೇಳಿದರು, ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ ಅಂತ ಸಿಗುತ್ತಾರೆ, ಅವ್ರನ್ನ ಹೇಳಿಬಿಡೋಣ, ಸೊ ನಾನು ಫುಲ್ ಬ್ಯುಸಿ ಇದ್ದೀನಿ ಅಂತೇಳಿ. ಬಟ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಯಾಕಂದರೆ ನಮ್ಮ ಮನೆಯಲ್ಲಿರುವ ಪ್ರತಿಯೊಂದು ವಸ್ತು ಅವ್ರ ಕೈಯಲ್ಲಿ ಕೊಡಬೇಕಾಗುತ್ತೆ. ಸೊ ಈ ಥರ ಮಾಡಿ ಈ ಥರ ಮಾಡಿ ಅಂತ ಅವ್ರಿಗೆ ಸಜೆಸ್ಟ್ ಮಾಡೋದಕ್ಕಿಂತ ಮುಂಚೆ ನಾವೇ ಮಾಡ್ಕೊಳ್ಳೋದು ಚೆನ್ನಾಗಿ ಅನಿಸುತ್ತೆ. ಇನ್ನೊಬ್ಬರ ಮನೆಯಲ್ಲಿ ಕರೆಸ್ಕೊಂಡು ಮಾಡೋದು ನನಗಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಆಮೇಲೆ husband okay as your wish, ನಿಂಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡು ಅಂತ ಹೇಳಿದರು. ಸೊ ಆಮೇಲೆ ನಾನು ಪ್ಲ್ಯಾನ್ ಮಾಡಿದೆ, ಮತ್ತು ಅದಕ್ಕೆ ಒಂದು ಸ್ವಲ್ಪ ನಂಗೆ help ಬೇಕಾಗುತ್ತೆ, ಆ ಟೈಮ್ ನನಗೆ help ಮಾಡಿಬಿಡಿ ಸಾಕು ಅಂತಂತ ಹೇಳಿದೆ. ಅದೇ ನಂದು ಮೇನ್ ಬೆಡ್ರೂಮ್ದಲ್ಲಿ ಬೆಡ್ಡನ್ನು ಓಪನ್ ಮಾಡೋದು ತುಂಬಾ ಡಿಫಿಕಲ್ಟ್ ಟಾಸ್ಕ್ ಅಂತ ಹೇಳ್ಬೋದು. ಆ ಒಂದು help ನನ್ನ ಹಸ್ಬೆಂಡ್ ಮಾಡಿಕೊಟ್ರು. ಸೊ ಅದಾದಮೇಲೆ ಈ ಥರ ಇತ್ತು. ಸೊ ಎಲ್ಲನೂ ಪ್ಯಾಕಿಂಗ್ ಮಾಡಿದೆ. ಸೊ ಸ್ಪೆಷಲಿ ನಾನು ಯಾವ ಥರ ಪ್ಯಾಕಿಂಗ್ ಮಾಡಿದೆ ಅಂತ ನಿಮಗೆ ಒಂದು ವಿಡಿಯೋದಲ್ಲಿ ಜಸ್ಟ್ ಸಿಂಪಲಾಗಿ ತೋರಿಸಿದ್ದೆ. ಅಲ್ಲೇ ಯೂಟ್ಯೂಬ್ ಫ್ರೆಂಡು ನನಗೆ ಯಾವ ಥರ ಮಾಡಿದಿರಿ ನೀವು ಪ್ಲೀಸ್ ಅದನ್ನು ತೋರಿಸಿ ಅಂತ ಹೇಳಿದರು. ಸೊ ಹಾಗಾಗಿ ಅವರಿಗಾಗಿ ಸ್ಪೆಷಲಿ ಈ ವಿಡಿಯೋ ಅಂತ ಹೇಳ್ಬೋದು. ಯಾಕಂದರೆ ಒಂದು ತ್ರೀ ಫೋರ್ ಟೈಮ್ಸ್ ಅವ್ರು ನನಗೆ ಮೆಸೇಜ್ ಮಾಡಿದರು, ಪ್ಲೀಸ್ ಅಕ್ಕ ಅದು ಹೇಗೆ ನೀವು ನಮ್ಮ ಸಾರೀಸ್ ಇರ್ಬೋದು ಅದನ್ನು ಹೇಗೆ ನೀವು ಪ್ಯಾಕ್ ಮಾಡಿದಿರಿ, ಮತ್ತು ಡೈಲಿ ವೇರ್ ಬಟ್ಟೆಗಳಿರುತ್ತೆ ಅವು ಹೇಗೆ ಪ್ಯಾಕ್ ಮಾಡಿದಿರಿ ಅಂತ ಹೇ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದರು. ಸೊ ತುಂಬ ಖುಷಿ ಆಗುತ್ತೆ. ಸೊ ಇಷ್ಟು ಅಬ್ಸರ್ವ್ ಮಾಡ್ತಾರೆ ನಮ್ಮ ವೀಡಿಯೋದಲ್ಲಿ ಅನ್ನೋದೇ ಒಂದು ಖುಷಿ. ಅವರಿಗೆ ಆನ್ಸರ್ ಮಾಡೋದು ಅಂತಂದರೆ ಇನ್ನೂ ಖುಷಿಯಾಗಿ ಆನ್ಸರ್ ಮಾಡ್ತೀನಿ ನಾನು. ನೋಡ್ಬೋದು, ಈ ಥರ ನಾನು ಸೀರೆನ ಒಂದು ಸೀರೆನ ಹಾಸಿ ಅದ್ರ ಮೇಲೆ ನಾನು ಈ ಥರ ಸೀರೆಗಳು ಇಟ್ಕೊಂಡು ಒಂಥರ ಗಂಟು ಕಟ್ಟಿದ್ದೆ ನಾನು, ತುಂಬ ಈಸಿ ಆಗಲಿ ಅಂಥೇಳಿ. ಸೊ ಒಂದು ಸಪ್ರೇಟಾಗಿ ಒಂದೊಂದು ಸೆಕ್ಷನ್ ಮಾಡಿದ್ದೆ ನಾನು. ಡೈಲಿ ವೇರು ಸ್ವಲ್ಪ ಸಾದಾ ಸೀರೆಗಳಿರುತ್ತಲ್ವ, ಅದಕ್ಕೆ ಈ ಥರ ಗಂಟು ಕಟ್ಟಿ ಒಂದು ಇಟ್ಕೊಂಡಿದ್ದೆ. ನನ್ನ ಕಾಟನ್ ಸೀರೆ ಅಥವಾ ಒಂದು ಸಿಲ್ಕ್ ಸ್ಯಾರೀಸು ಆ ಥರ ಇದ್ದಕ್ಕೆ ಅದಕ್ಕೊಂದು ಬೇರೆ ಥರ ಏನು ಸೀರೆ ಒಳಗೆ ನಾನು ಈ ಥರ ಗಂಟು ಕಟ್ಟಿಟ್ಟಿದ್ದೆ. ಇದು ಯಾಕೆ ಈ ಥರ ಮಾಡೋದಂದರೆ ನಮಗೆ ಒಳ್ಳೆ ವಾಪಸ್ ಶಿಫ್ಟ್ ಆದಮೇಲೆ ನನಗೆ ಇಡೋದಕ್ಕೂ ಈಸಿ ಆಗಬೇಕು, ಹಾಗೆ ಐಡೆಂಟಿಫೈ ಆಗೋದಕ್ಕೆ ಈಸಿ ಆಗುತ್ತೆ ಅಂತ ಈ ಥರ ಮಾಡಿದ್ದು. ಹಾಗೆ ನಾನು ಒಂದಿಷ್ಟು ಓಡ್ನಿಗಳು ಇರುತ್ತಲ್ವ, ಅದರಿಂದ ನಾನು ಸ್ವಲ್ಪ ಸಣ್ಣ ಪುಟ್ಟ ಏನು ಇರುತ್ತಲ್ವ ಮಕ್ಕಳ ಬಟ್ಟೆಗಳು ಇರ್ಬೋದು, ಆದರೂ ನಾನು ಒಂದು ಓಡ್ನಿ ಬಳಸಿ ಅದರೊಳಗೆ ನಾನು ರ್ಯಾಪ್ ಮಾಡ್ತಾಯಿದ್ದೆ. ಈ ಥರ ನಾನು ಯೂಶ್ವಲಿ ನಾನು ಪ್ಯಾಕಿಂಗನ್ನು ಮಾಡ್ಕೊಂಡಿದ್ದು. ನಾನು ಇಲ್ಲಿ ಯಾವುದೇ ಥರ ನಾನು ಬಾಕ್ಸನ್ನು ತರಕ್ಕೆ ಹೋಗಿಲ್ಲ, ಅಥವಾ ಏನರ ಒಂದು ಮೂವರ್ಸ್ ಆ್ಯಂಡ್ ಪ್ಯಾಕರ್ಸ್ಗೆ ಕರೆಸಿ ಅವ್ರ ಕಡೆನೂ ಮಾಡಿಲ್ಲ. ಯಾವುದೇ ಥರ ನಾನು ದುಡ್ಡು ಇಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ನೀಡ್ ಇಲ್ಲ ಅಂತ ಅನ್ನಿಸ್ತು. ಮುಂಚೆ ನಮ್ಮ ಪಪ್ಪ ಮಮ್ಮಿ ಇದೇ ಥರ ಶಿಫ್ಟ್ ಮಾಡ್ತಾಯಿದ್ರು. ಸೊ ಅದನ್ನೇ ನಾನು ಲಾಜಿಕನ್ನು ಯೂಸ್ ಮಾಡಿ ಇಲ್ಲ ಮಾಡ್ಕೊಂಡಿದ್ದು. ಇತ್ತೀಚೆಗೆ ಬಂದಿದೆ movers and Packers ಅಂತ. ಮುಂಚೆ ಎಲ್ಲ ಅಪ್ಪ ಅಮ್ಮಗಳು ತಾವೇ ಮಾಡ್ಕೋತಾಯಿದ್ರು. ಸೊ ನಮ್ಮ ಪಪ್ಪನೂ ಗೌರ್ಮೆಂಟ್ ಆಫೀಸರ್ ಇದ್ದರು, ಅವರು ಕೂಡ ಮನೆ ಶಿಫ್ಟ್ ಮಾಡೋ ಟೈಮ್ದಲ್ಲಿ ಇದೇ ಥರ ಅಮ್ಮ ಮಾಡ್ತಾಯಿದ್ರು. ಸೊ ಅದನ್ನೇ ನಾನು ಯೂಸ್ ಮಾಡಿಕೊಂಡು ಇಲ್ಲಿ ನಾನು ನನ್ನ ಮನೆ ಶಿಫ್ಟಿಗೆ ನಾನು ಅಪ್ಲೈ ಮಾಡಿದೆ. ನೋಡ್ಬೋದು, ಅದೇ ಥರ ಮಾಡಿದ್ದೀನಿ. ಇಲ್ಲಿ ಓಡ್ನಿ ಇರ್ಬೋದು, ಅದನ್ನು ಯೂಸ್ ಮಾಡಿದ್ದೀನಿ, ಸೀರೆಸ್ ಯೂಸ್ ಮಾಡಿದ್ದೀನಿ, ಹಾಗೆ ಬ್ಲ್ಯಾಂಕೆಟ್ಸು, ಸೊ ಬೆಡ್ಶೀಟ್ಸ್ ಅವೆಲ್ಲನೂ ಒಂದು ಮತ್ತು ಒಂದು ಬೆಡ್ಶೀಟನ್ನು ಯೂಸ್ ಮಾಡಿ ಅದರಲ್ಲೇ ರ್ಯಾಪ್ ಮಾಡಿಕೊಂಡು ನಾನು ತೊಗೊಂಡು ಬಂದಿದ್ದು. ಸೊ ಸಿಂಪಲ್ಲಾಗಿ ಈಸಿಯಾಗಿ ಮುಗುತ್ತೆ.
Hi friends, welcome back to our YouTube channel. So ತುಂಬ ದಿನ ಆಗಿತ್ತು ನಾವು ಬ್ಲಾಗ್ಸ್ ಹಾಕ್ಲಾರ್ದೆ. ರೀಸನ್ ಬಂದು ಅದೇ ಮನೆ ಶಿಫ್ಟ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಮನೆ ಶಿಫ್ಟ್ ಮಾಡೋದಕ್ಕೆ ಆಲ್ಮೋಸ್ಟ್ ಒನ್ ವೀಕ್ ತಗೊಳ್ತು. ಸೊ ಎಲ್ಲ ಅಷ್ಟು ಪ್ರಿಪ್ರೇಷನ್ ಮಾಡೋದಕ್ಕೆ ನೋಡ್ಬೋದು. ಏನು ಮಾಡಿ ಬಂದೆ ಅಮ್ಮ ಕೆಲಸ ಹೇಳ?
ಆಟ.
ಸೊ ಕೆಳಗಡೆ ಕುಂಕುಮ ಸಿಕ್ಬಿಟ್ಟಿದ್ದೆ, ಅದಕ್ಕೆ ತೊಗೊಂಡು ಸುಮ್ಮನೆ ಹಚ್ಕೊಳ್ಳೋದೇ ಹಚ್ಕೊಳ್ಳೋದಲ್ಲ ಅಮ್ಮ. ಸಡನ್ನಾಗಿ ಮನೆ ಶಿಫ್ಟ್ ಮಾಡಬೇಕಾಗಿತ್ತು. ಹಾಗಾಗಿ ಸೊ ಮನೆ ಹುಡುಕೋದು, ಆಮೇಲೆ ಮಕ್ಕಳು ಸ್ಕೂಲ್ ಚೇಂಜ್ ಮಾಡೋದ್ರಿಂದ ಮಕ್ಕಳು ಸ್ಕೂಲ್ ಹುಡುಕೋದು, ಸೊ ಇದರಿಂದ ತುಂಬಾ ಲೇಟ್ ಆಯ್ತು ಅನ್ಬೋದು ನನ್ನ ಬ್ಲಾಗ್ ಹಾಕೋದು. ಸೊ ಆ ರೀಸನ್ಗಾಗಿ ನಾನು ಹಾಕಲಿಲ್ಲ. ಸಡನ್ನಾಗಿ ನಾ ಯಾಕೆ ಮನೆ ಶಿಫ್ಟ್ ಮಾಡಿದ್ವಿ, ರೀಸನ್ ಏನು, ಸೊ ಮನೆ ಶಿಫ್ಟ್ ಮಾಡೋದ್ರಿಂದ ಸ್ಕೂಲು ಚೇಂಜ್ ಮಾಡಬೇಕಾಯ್ತು, ಏನೇನಂತ ಮುಂದೆ ನೆಕ್ಸ್ಟ್ ಬ್ಲಾಗಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಇವಾಗಿನ ಬ್ಲಾಗ್ ಜಸ್ಟ್ ನಾನು ಏನೇನೆಲ್ಲ ತೊಗೊಂಬಂದಿಟ್ಟಿದ್ಗಳ ಹೊಸ ಮನೆಯಲ್ಲಿ ಯಾವ ಥರ ನಾನು ಒಳ್ಳೆ ಮತ್ತೆ ಬ್ಯಾಗ್ ಹೆಂಗೆ ಇಡಬೇಕು ಅಂತ ಅದೇ ಮಾಡ್ಕೋತ ಕೊಡ್ತಾಯಿದ್ದೆ. ಜಸ್ಟ್ ಬ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಇಲ್ಲಿ ಸ್ವಲ್ಪ ಸೀರೆ ಇಟ್ಟಿದ್ದೀನಿ. ಜಾಸ್ತಿ ನಾನು ಈ ಸೀರೆ ಯೂಸ್ ಮಾಡಲ್ಲ, ಆದಷ್ಟು ಎಲ್ಲ ಸ್ಯಾರೀಸ್ ಅಮ್ಮನ ಮನೆಯಲ್ಲೇ ಇಟ್ಟಿದ್ದೀನಿ. ಸೊ ಒಂದಿಷ್ಟು ಇರಲಿ ಅಂತ ಇಟ್ಟಿದ್ದು, ಆ ಥರ ಯಾರು ಊರಿಂದ ಬಂದರೆ ಅವ್ರಿಗೆ ಉಟ್ಕೊಳ್ಳೋಕೆ ಕೊಡೋದಕ್ಕೂ ಆಗುತ್ತೆ, ಮತ್ತು ಹಬ್ಬದಲ್ಲಿ ಏನೋ ಒಂದು ಸ್ಪೆಷಲ್ ಒಕೇಶನ್ ಬೇಕಾಗುತ್ತೆ ಅಂತ ಒಂದಿಷ್ಟು ಸಿಂಪಲ್ ಸ್ಯಾರಿನೇ ಇಟ್ಟಿದ್ದೀನಿ. ಹಾಗೆ ಒಂದಿಷ್ಟು ಒಂದಿಷ್ಟು ಕಾಟನ್ ಸೀರ್ಸು ಸೀರೆಗಳು, ಮತ್ತು ಒಂದಿಷ್ಟು ವರ್ಕಿಂಗ್ ಸ್ಯಾರೀಸ್ಗಳು ಅಷ್ಟೇ ಇವೆ ಇಲ್ಲಿ. ನನಗೆ ಯೂಸ್ವಲಿ ಆ್ಯಕ್ಚುಲಿ ನನಗೆ ಕಾಟನ್ ಸೀರೆ ತುಂಬಾ ಇಷ್ಟ ಆಯಿತು. ನೋಡ್ಬೋದು, ಸಿಂಪಲ್ ಆಗಿದೆ, ಬಟ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಒಂದ್ಸತಿ ಅಮ್ಮ ಬಂದಿದ್ದರು, ಅವ್ರಿಗೆ ಉಟ್ಕೊಳ್ಳೋಕೆ ಕೊಟ್ಟಿದ್ದೆ ನಾನು. ತುಂಬಾ ಚೆನ್ನಾಗಿ ಅನ್ನಿಸುತ್ತೆ ಈ ಥರ ಸೀರೆಗಳು ಸ್ಪೆಷಲಿ ನನಗೆ. ಸೊ ಸಿಲ್ಕ್ ಸ್ಯಾರಿ ಅದು ಅಷ್ಟು ಮಕ್ಕಳ ನಡುವೆ ಮ ಯೂಸ್ ಮಾಡೋದಕ್ಕಾಗಲ್ಲ ಅಂತ ಸಿಲ್ಕ್ ಸ್ಯಾರಿ ನಾನು ಅಷ್ಟು ಇಷ್ಟಪಡಲ್ಲ, ಬಟ್ ವರ್ಕಿಂಗ್ ಸ್ಯಾರೀಸ್ ಇಷ್ಟ ಆಗಲ್ಲ. ಬಟ್ ನನಗೆ ಇಷ್ಟ ಆಗೋದು ಈ ಥರ ಸ್ಯಾರೀಸ್. ನೋಡ್ಬೋದು, ಇಲ್ಲಿ ತುಂಬಾ ಕಲೆಕ್ಷನ್ ಇದೆ. ಸೊ ಇದು ನೋಡ್ಬೋದು, ಇದನ್ನು ಒಂಥರ ಆ ಥರನೇ ಕಾಟನ್ ಸ್ಯಾರಿ. ನೆಕ್ಸ್ಟ್ ಇದು ನೋಡ್ಬೋದು,
ಬಾಯ್ ಬಾಯ್ ಮಾಡಿ.
ಈ ಥರ ಸ್ಯಾರೀಸ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅದೇ ಥರ ಸೀರೀಸೇ ನಾನು ಕಲೆಕ್ಟ್ ಮಾಡಿದ್ದು. ನೋಡ್ಬೋದು. ಬನ್ನಿ, ತುಂಬ ಲೇಟ್ ಆಗಿಬಿಡುತ್ತೆ. ಹಾಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ಕೋತಾನೆ ಎಲ್ಲಷ್ಟು ಇಟ್ಬಿಡ್ತೀನಿ. ಸೊ ಆ ಜಾಗದಲ್ಲಿ ತುಂಬಾ ಲೇಟ್ ಆಗಿದೆ. ಆಲ್ರೆಡಿ ಮನೆಗೆ ಬಂದು ತ್ರೀ ಡೇಸ್ ಆಗಿದೆ. ಸೊ ಬ್ಲಾಗು ಹಾಕೋಕ್ಕಾಗ್ತಾಯಿಲ್ಲ.
ಸೊ ಆಮೇಲೆ ಅದೇನು ನಾವು ರ್ಯಾಪ್ ಮಾಡಿರ್ತೀವಲ್ಲ ಅದನ್ನು ನಾವು ತೊಳೆದು ಹಾಕೋಬೇಕಾಗುತ್ತೆ. ಯಾಕಂದರೆ ಆದಷ್ಟು ಚೆನ್ನಾಗಿ ಅನಿಸಲ್ಲ ಅದು ರೀಯೂಸ್ ಮಾಡೋದಕ್ಕೆ. ಈ ರೀಯೂಸ್ ಮಾಡಬೇಕು ಅಂತಂದರೆ ಆದಷ್ಟು ಗಟ್ಟಿಯಾಗಿರೋದಂತಲೇ ಬಳಸಿರ್ತೀವಿ. ಸೊ ಅದನ್ನು ನಾವು ಬಿಸಾಕೋಕ್ಕೂ ಆಗಲ್ಲ. ಆ ಟೈಮ್ದಲ್ಲಿ ನಾನು ಅದನ್ನು ತೊಳೆದು ರೀಯೂಸ್ ಮಾಡ್ತೀನಿ. ಈ ಕಬೋರ್ಡ್ ಬಂದು ಮದುವೆಯಲ್ಲಿ ನನ್ನ ತಂದೆ ನನಗೆ ಕೊಡಿಸಿದಂಥದ್ದು. ತುಂಬ ಹೆವಿ ವೇಟ್ ಇದೆ, ತುಂಬ ಚೆನ್ನಾಗೂ ಇದೆ. ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗಕ್ಕೆ ಬಂತು. ಸೊ ತುಂಬಾ ಚೆನ್ನಾಗಿ ಯೂಸ್ ಮಾಡಿದ್ದೀವಿ. ಸೊ ಮಕ್ಕಳ ಬಟ್ಟೆ ಇರ್ಬೋದು, ನನ್ನ ಬಟ್ಟೆ ಇರ್ಬೋದು, ನನ್ನ ಹಸ್ಬೆಂಡ್ ಬಟ್ಟೆ, ಸೊ ಎಲ್ಲನೂ ಇದ್ರೊಳಗೆ ಒಂದರೊಳಗೆ ಫಿಟ್ ಆಗ್ತಾಯಿದೆ. ಸೊ ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಇದು ಒಳಗಡೆ ಏನಿದೆ ಅದನ್ನು ಅಟ್ಯಾಚಬಲ್ ಡಿಟ್ಯಾಚಬಲ್ ಇದೆ. ಸೊ ನೀವು ಆರಾಮ್ ಬೇಕಂದರೆ ಇಟ್ಕೋಬೋದು, ಇಲ್ಲಾಂದರೆ ತೆಗಿಬೋದು. ಸೊ ಆ ಥರ ಏನು ಕಂಪಾರ್ಟ್ಮೆಂಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು ಸೊ ಅದೇನು ನಾನು ಎಲ್ಲ ಸೀರೆ ಯೂಸ್ ಮಾಡಿ ಓಡ್ನಿ ಯೂಸ್ ಮಾಡಿ ಮಾಡಿದ್ದೆ ಅಂತ ಅದು ಬಿಟ್ಟು ನೆಕ್ಸ್ಟ್ ನಾವೇನಾದರೂ ಹಳೆ ಬಟ್ಟೆಗಳು ಇರ್ಬೋದು ಅಥವಾ ಜಾಸ್ತಿನೇ ಇತ್ತಪ್ಪ ಅಂತಂದರೆ ಈ ಥರ ನಮ್ಮ ಕಡೆ ಚುರುಮುರಿ ಚೀಲ ಅಂತ ಸಿಗುತ್ತೆ, ಮಂಡಕ್ಕಿ ಚೀ ಚೀಲ. ಅದನ್ನು ನಾನು ಯೂಶ್ವಲಿ ನಾವು ಬಿಜಾಪುರಿಂದ ಬಂದರೆ ಕಾರ್ನಲ್ಲಿ ಯೂಶ್ವಲಿ ನಾವು ಒಂದು ಫುಲ್ ಒಂದು ಚೀಲನೇ ಹಾಕೊಂಬಂದ್ಬಿಡ್ತೀವಿ ಮೂರು ಮುರ ಅಥವಾ ಮಂಡಕ್ಕಿನ ನಾವು. ಸೊ ಅದನ್ನು ನಾನು ಹಾಗೇ ತೆಗೆದು ಇಡ್ತಾ ಇದ್ದೆ. ಸೊ ಕ್ಲೀನ್ ಮಾಡಿ ಸೊ ಅದನ್ನು ಇಲ್ಲಿ ನಾನು ಯೂಸ್ ಮಾಡಿದ್ದು. ಅದರಲ್ಲಿ ಹಳೆ ಬಟ್ಟೆಗಳಿರ್ಬೋದು ಅಥವಾ ಸಾಮಾನುಗಳಿರ್ಬೋದು, ಅದನ್ನು ಕೂಡ ನಾನು ಇದೇ ಚೀಲದಲ್ಲಿ ಹಾಕಿ ಇಟ್ಟಿದ್ದೆ. ಸೊ ಇದು ಶಿಫ್ಟ್ ಮಾಡುವಾಗೂ ಈಸಿ ಆಗುತ್ತೆ, ಒಬ್ರೊಬ್ರು ತೊಗೊಂಡೋಗಿ ಇಡೋದಕ್ಕೆ ಗಾಡಿಯಲ್ಲಿ ಕೂಡ. ಸೊ ಹಾಗೆ ಅದು ಒಂದೊಂದು ಸಪ್ರೇಟಾಗಿರೋದ್ರಿಂದ ನಾನು ನೆಕ್ಸ್ಟ್ ಅಲ್ಲಿ ಮತ್ತೆ ಅದು ಹೊಸ ಮನೆಗೆ ಶಿಫ್ಟ್ ಆದಮೇಲೆ ನಾನು ಯೂಸ್ ಯೂಸ್ ಮಾಡೋಕ್ಕೂ ಕೂಡ ನನಗೆ ತುಂಬ ಈಸಿ ಆಗುತ್ತೆ. ಇಲ್ಲಿ ನೋಡ್ಬೋದು ಡೆಲಿವರಿ ಬಟ್ಟೆಗಳನ್ನು ನಾನು ಈ ಥರ ಇಟ್ಟಿದ್ದು. ಸೊ ಇದಕ್ಕೆ ನಾನು ಡೈರೆಕ್ಟಾಗಿ ಓಡ್ನಿ ಸುತ್ತಕೊಂಡು ನಾನು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಈ ಥರ ನಂದು ಪ್ಯಾಕಿಂಗ್ ಆಗಿತ್ತು. ತುಂಬ ಈಸಿಯಾಗಿ ಯಾವುದೇ ಥರ ನಾನು ಹೊರಗಡೆ ತೊಗೊಂಡು ಪ್ಯಾಕಿಂಗ್ ಅಂತೇಳಿ ಸ್ಪೆಸಿಫಿಕ್ಕಾಗಿ ರ್ಯಾಪರ್ಸ್ ಇರ್ಬೋದು, ಏನೋ ಒಂದಿಷ್ಟು ಬಾಕ್ಸಸ್ ಇರ್ಬೋದು, ಅದನ್ನು ಏನೂ ಬಳಸಿಲ್ಲ. ಸಿಂಪಲ್ಲಾಗಿ ಸೀರೀಸು ನಾವು ಯೂಸ್ ಮಾಡುವಂಥ ಹಳೆ ಸೀರೀಸ್ಗಳು ಎಷ್ಟು ತಗೊಂಡು ಇರುತ್ತೆ, ಹಳೆ ಸೀರೆ ಬಳಸ್ಬೇಕಂತ ಇಲ್ಲ. ಸೊ ಸಿಂಪಲ್ಲಾದ ಸೀರೆಗಳಿಂದನೂ ಆರಾಮಾಗಿ ಗಂಟು ಕಟ್ಬೋದು. ಸೊ ಅದನ್ನು ಬಳಸಿದ್ದೆ, ಬೆಡ್ಶೀಟನ್ನು ಬಳಸಿದ್ದೆ ಮತ್ತು ಓಡ್ನಿನ ಬಳಸಿ ಮಾಡಿದೆ. ಹಾಗೆ ಚುರುಮುರು ಚೀಲ ಇರುವ ಅಥವಾ ಜೋಳ ಚೀಲ, ಗೋಧಿ ಚೀಲ ಏನಾರ ಇದ್ದರೆ ಅದನ್ನು ಯೂಸ್ ಮಾಡ್ಬೋದು. ಅದನ್ನು ಯೂಸ್ ಮಾಡಿ ನಾನು ಎಲ್ಲ ಸಾಮಾನುಗಳನ್ನು ಅದರೊಳಗೆ ಇಟ್ಕೊಂಡೆ. ಇದು ನನ್ನ ಪ್ಯಾಕಿಂಗ್ ಆಗಿತ್ತು. ಸೊ ಹಾಗಾಗಿ ತುಂಬ ಡಿಟೇಲಾಗಿ ನಾನು ತೋರ್ಸೋಕ್ಕೆ ಹೋಗಿದ್ದಿಲ್ಲ, ಬಟ್ ನಮ್ಮ ಫ್ರೆಂಡ್ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಎಲ್ಲ ಪ್ಯಾಕಿಂಗ್ ಮುಗಿಸ್ಕೊಂಡು ಸೊ ಇದು ಹೊಸ ಮನೆಗೆ ಹೋದ್ಮೇಲೆ ಸೊ ಅಲ್ಲಿ ನನ್ನ ನನ್ನ ಮಕ್ಕಳು ಹೊರಗಡೆ ಹೋಗೋಮ್ ನಡಿ ಅಂದರು. ಸೊ ನಾವು ಹೊರಗಡೆ ಬಂದಿದ್ವಿ. ಅಲ್ಲೇ ಸೊಸೈಟಿಯಲ್ಲಿ ಇದೊಂದು ಗಾರ್ಡನ್ ಇತ್ತು. ಸೊ ಸಿಂಪಲಾಗಿತ್ತು. ಇಲ್ಲಿ ಬಂದು ಸೊ ತುಂಬ ಡಿಟೇಲಾಗಿದೆ, ಅದು ಹೇಳಬೇಕಂದ್ರೆ ತುಂಬ ಲೇಟ್ ಆಗುತ್ತೆ. ಸೊ ನೆಕ್ಸ್ಟ್ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಯಾವ ಥರ ಗಾರ್ಡನ್ ಇದೆ, ಸೊ ಎರಡು ಗಾರ್ಡನ್ ಎದಕ್ಕೆ ಕೊಟ್ಟರು ಏನೇನಂತ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಹೇಗೆ ಅನ್ಸಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಿಮಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ಕೂಡ ನಿಮಗೆ ತಕ್ಷಣ ಸಿಗುತ್ತೆ. ಹೀಗೆ ನಾನು ನೆಕ್ಸ್ಟ್ ವೀಡಿಯೋಸನ್ನು ಹಾಕೋತಾ ಹೋಗ್ತೀನಿ. ಒಂದಿಷ್ಟು ಗುಡ್ ನ್ಯೂಸ್ ಇದೆ, ಅದನ್ನು ಶೇರ್ ಮಾಡ್ಕೋತಾ ಹೋಗ್ತೀನಿ. ನೀವು ಹೀಗೆ ಕನೆಕ್ಟ್ ಆಗಿರಿ ನನ್ನ ಯೂಟ್ಯೂಬ್ ಜೊತೆ ಅಂತಂತ ಹೇಳ್ತಾ ಈ ಬ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ನಿಮಗೆ ಹೊಸದಾಗಿರುವಂಥ ಕಂಟೆಂಟ್ ಜೊತೆಗೆ ಸಿಗ್ತೀನಿ. Thank you for watching.